ಟೇಸ್ಟ್ ಚೆನ್ನಾಗಿದೆ. ಮತ್ತು Chicken ಬಂದ್ಬಿಟ್ಟು ನಾವೇ ಸಪ್ಲೈ ಮಾಡೋದಿಲ್ಲಿ.
ಹಾಂ, ನೀವೇ ಸಪ್ಲೈ ಮಾಡೋದಾ? ಓಕೆ, ಸೂಪರ್.
ಹಂಗಾಗಿ ಎಲ್ಲದರಲ್ಲೂ ಓಕೆ.
ಹಾಂ, ಎಲ್ಲದರಲ್ಲೂ ಹತ್ತು ಕೆ ಜಿ Chicken ಹಾಕತ್ತಾರಲ್ಲ ನೋಡಿ ಯಾವ ಥರ ಕುದೀತಾ ಇದೆ ಮಸಾಲೆ ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to our channel. ನಾವಿರುವಂಥ ಸ್ಥಳ ಬಂದು ಇವತ್ತು ಆ, ಕೆಂಗೇರಿ ರೈಲ್ವೆ ಸ್ಟೇಷನ್ ಆಪೋಸಿಟು. ಸೊ ಇದ್ರ ಹೋಟೆಲ್ ಹೆಸರು ಬಂದು biriyani Bazaar ಅಂದ್ಬಿಟ್ಟು. ಸೊ ನೋಡ್ತಾ ಇದ್ರಲ್ಲ ಐಟಮ್ಸ್ ಏನೆಲ್ಲ ಸಿಗುತ್ತೆ ಅಂತ. ಸೊ ಇಲ್ಲಿ Ambur dum biryani ಮತ್ತು ಹೈದರಾಬಾದ್ ದಮ್ ಬಿರಿಯಾನಿಗೆ ತುಂಬ ಫೇಮಸ್ ಆಗಿರುವಂಥದ್ದು. ಮತ್ತು ನಿಮಗೆ ಕಬಾಬು ಎಲ್ಲ ಕೂಡ ಸಿಗುತ್ತೆ. ಈಗೇನು ನೋಡ್ತಾ ಇದ್ದೀರಾ, ಇದು ಕೆಂಗೇರಿ ರೈಲ್ವೆ ಸ್ಟೇಷನ್ ಆಪೋಸಿಟಿಂದ ಬರ್ತಾ ಇರುವಂಥದ್ದು. ಸೊ ಇಲ್ಲಿ ಒಂದು ಹತ್ತು ಮೀಟ್ರ್ ಬಂದರೆ ಸಾಕು ನಿಮಗೆ biriyani Bazaar ಅಂತ ಸಿಗುತ್ತೆ. ಸೊ ಈ ಕಡೆಯಿಂದ ಬಂದರೆ ನಿಮಗೆ ಕೆಂಗೇರಿ ಆ, ಏನು main B M T C bus stand ಹೋಗುವಂಥದ್ದು. ಸೊ ಇಲ್ಲೇ ಇರುವಂಥದ್ದು ಇದು ಎರಡು ಲಿಂಕ್ ರೋಡ್ ಮಧ್ಯದಲ್ಲಿರುವಂಥದ್ದು biriyani Bazaar ಅಂದ್ಬಿಟ್ಟು. ಸೊ ಇವರು ಒಂದು ಆಫರ್ಡಬಲ್ ಪ್ರೈಸಲ್ಲಿ ಏನು ಒಂದು Ambur dum biryani ಮತ್ತು ಹೈದರಾಬಾದ್ ದಮ್ ಬಿರಿಯಾನಿನ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜೊತೆ ಮುಜೀಬ್ ಅವರು ಇದ್ದಾರೆ. ಸೊ ಇವರು ಹತ್ತು ಕೆ ಜಿ Chicken chicken ಬಿರಿಯಾನಿನ ಮಾಡ್ತಾ ಇದ್ದಾರೆ. ಆ ನೋಡಿ ಯಾವ ತರ ಮಾಡ್ತಾ ಇದ್ದಾರೆ ಅಂತ ಈ ಕಡೆ ನೋಡಿ. ಸೊ ಇದು chicken biriyani ಮಾಡ್ತಾ ಇರುವಂತದ್ದು ಇದು.
ನನ್ನ ಕಡೆ ನೋಡಿ.
ಸೊ ಇದಕ್ಕೆ ಇವರು ಸರ್ ಇದಕ್ಕೆ ಏನೇನೆಲ್ಲ ಹಾಕೊಂಡಿದ್ದೀರಾ ಸರ್? ಇದಕ್ಕೆ
ಆಯಿಲ್ ಎರಡು ಲೀಟರು, ಎರಡು ಲೀಟ್ರು.
ಆಯಿಲು ಎರಡು ಎರಡು ಲೀಟ್ರು.
ஆமாம்.
ಹಾ,
அதுக்கப்புறம் ಈರುಳ್ಳಿ ನಾಲ್ಕು ಕೆ ಜಿ.
ಈರುಳ್ಳಿ ನಾಲ್ಕು ಕೆ ಜಿ. ಹಾ, ಆಮೇಲೆ ಸರ್
ಮೆಕ್ಸಿಕನ್ ನೂರು ಗ್ರಾಮು, ನೂರು ಗ್ರಾಮು.
ಎಷ್ಟು ಸರ್? ನೂರು ಗ್ರಾಮು ಚಿಲ್ಲಿ ಚಿ ಹಾ,
அதுக்கப்புறம் வந்து biriyani ஆ சில்லி biriyani ಮಸಾಲ ஒரு ಐವತ್ತು ಗ್ರಾಮು,
biriyani ಮಸಾಲ ನೂರು ಗ್ರಾಮು, ಐವತ್ತು ಗ್ರಾಮು.
ಐವತ್ತು ಗ್ರಾಮ್
ಆಮೇಲೆ ಇದು ಮಸಾಲ ಎಲೆಗಳು ಮತ್ತು ಮಸಾಲ ಐಟಮ್ಗಳು.
ಮಸಾಲ.
ಓಕೆ, ಇದು ಸರ್ ಎಷ್ಟು ಕೆ ಜಿಗೆ ಮಾಡ್ತಾ ಇರೋದು?
ಇದು ಹತ್ತು ಕೆ ಜಿ.
ಹತ್ತು ಕೆ ಜಿ. ಹತ್ತು ಕೆ ಜಿ Chicken ಎಷ್ಟು ಜನ ಊಟ ಮಾಡ್ಬೋದು?
ಎಪ್ಪತ್ತು ಎಪ್ಪತ್ತು ಜನ ಊಟ ಮಾಡ್ಬೋದು ಆರಾಮಾಗಿ.
ನೂರು. ಹಾಂ ನೋಡಿ ಫ್ರೆಂಡ್ಸ್, ಇದು ಈರುಳ್ಳಿ ಎಲ್ಲ ಯಾವ ಥರ ಬ್ರೌನ್ ಕಲರ್ ಬರ್ತಾ ಇದೆ ಅಂತ. ಸೊ ನೋಡಿ, ಈ ಥರ ಬ್ರೌನ್ ಕಲರ್ ಬರೋ ತನಕ ಇವರು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪುದೀನ ಮತ್ತೆ ಆ ಕೊತ್ತಂಬರಿ ಸೊಪ್ಪನ್ನು ಒಂದೊಂದು ಕಟ್ಟ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ ನೋಡಿ. ಆ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಇದು ಸೆವೆನ್ ಫಿಫ್ಟಿ ಗ್ರಾಮ್ ಇದು ಬೆಂಡಿ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ.
ಹಾ, ಶುಂಠಿ ಬೆಳ್ಳುಳ್ಳಿ. ಓಕೆ, ಹಾ ನೋಡಿ ಫ್ರೆಂಡ್ಸ್, ಇದು ಸೆವೆನ್ ಫಿಫ್ಟಿ ಗ್ರಾಮು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಫ್ರೈ ಮಾಡ್ತಾ ಇರುವಂಥದ್ದು ಹಾಕೊಂಡಿದ್ದಾರೆ. ಈ ಥರ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ.
Chilli gram chilli powder.
ಇದು ನೂರು ಗ್ರಾಮು ಚಿಲ್ಲಿ ಪೌಡರ್ ಹಾಕತ್ತಾ ಇರುವಂಥದ್ದು.
ನೀರು.
ನೋಡಿ, ಒಂದು ಜಗ್ಗು ನೀರು ಹಾಕೋತಾ ಇದ್ದಾರೆ. ಒಂದು ಜಗ್ಗು ನೀರು ಹಾಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರುವಂಥದ್ದು. ಹಾಂ ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ಕಲರ್ ಎಲ್ಲ ಚೆನ್ನಾಗಿ ಬಂದಿದೆ. ಆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಗಮ್ ಅಂತ ಇದೆ. ಫ್ಲೇವರು ತುಂಬ ಚೆನ್ನಾಗಿರೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇರುವಂಥದ್ದು ಇದು.
एक पीस छः किलो सर है, चार किलो biriyani ಸರ್, ನಾಲ್ಕು ಕೆ ಜಿ ಸರ್ ಇದು.
ನಾಲ್ಕು ಕೆ ಜಿ ಟೊಮೊಟೊ ಹಾಕೋತಾ ಇದ್ದಾರೆ.
ಆಮಾಂ ಸರ್.
ಹಾಂ, ಈಗ ಟೊಮೊಟೊ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ. ಮತ್ತೆ ಇನ್ನೊಂದು ಜಗ್ಗು ನೀರು ಹಾಕೋತಾ ಇದ್ದಾರೆ. ಹಾಂ ನೋಡಿ, ನೀಟಾಗಿ ಫ್ರೈ ಮಾಡ್ಕೋತಾ ಇರುವಂಥದ್ದು ಇದು. ಆ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಏನು ಅಂದರೆ ಇದು ನಾನು Ambur biriyani ಯಾವ ಥರ ಮಾಡೋದು ಒಂದು ಒಂದು ತಿಳಿಸ್ಕೊಳ್ಳುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಫ್ರೈ ಆಗ್ತಾ ಇದೆ ಅಂತ. ಮೊಸರು ಒಂದು ಲೀಟ್ರು.
ಆಮಾಂ ಸರ್.
ಹಾಂ ಓಕೆ. ನೋಡಿ ಫ್ರೆಂಡ್ಸ್, ಇದು ಮೊಸರು ಒಂದು ಲೀಟ್ರ್ ಹಾಕ್ತಾ ಇರುವಂಥದ್ದು. ಹಾಕಿ ಸರ್. ಮೊಸರು ಒಂದು ಲೀಟ್ರ್ ಹಾಕೊಂಡು ಮಿಕ್ಸ್ ಮಾಡ್ತಾ ಇರುವಂಥದ್ದು ಇದು. ಮೊಸರು ಹಾಕೋದ್ರಿಂದ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ಸೆವೆನ್ ಲೀಟ್ರ್ ನೀರನ್ನ ಹಾಕೋತಾ ಇದ್ದಾರೆ. ನೋಡಿ, ಮೊದಲೇ ಒಂದು ಲೀಟ್ರ್ ನೀರು ಹಾಕೊಂಡಿದ್ರು, ಎಂಟು ಲೀಟ್ರ್ ನೀರು ಹಾಕೊಂಡಿದ್ದಾರೆ. ಈಗ ಎಂಟು ಲೀಟ್ರ್ ನೀರು ಹಾಕೊಂಡು ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಮೊಸರು ಸರ್.
ಸರ್, ಮತ್ತೆ ಮೊಸರು ಹಾಕಿದ್ರಲ್ಲ, ಏನು ಏನಂತ ಹಾಕ್ತೀರ ಅದನ್ನು?
ಅದು ಟೇಸ್ಟ್ ಚೆನ್ನಾಗಿರೋದು ಮೊಸರು ಹಾಕಿ ಸರ್.
ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಆಮಾಂ ಸರ್.
ಮೊಸರು ಹಾಕೋದ್ರಿಂದ ತುಂಬ ಟೇಸ್ಟ್ ಎಲ್ಲ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇದು ಫ್ರೆಂಡ್ಸ್, ಇದು ಸಾಲ್ಟ್ ಹಾಕ್ತಾ ಇರುವಂಥದ್ದು.
ಇದು ಐದು ಕೆ ಜಿಗಿದೆ.
ಹಾಂ, ಐದು ಕೆ ಜಿಗೆ. ಹಾಂ ಓಕೆ, ಇದು ಹತ್ತು ಕೆ ಜಿಗೆ.
ಐದು ಐದು ಕೆ ಜಿ.
ಓಕೆ, ಐದು ಕೆ ಜಿಗೆ ಒಂದು ಇಡಿ, ಮತ್ತು ಇನ್ನು ಐದು ಕೆ ಜಿಗೆ ಒಂದು ಇಡಿ ಅಂದ್ಬಿಟ್ಟು ಒಂದು ಅಂದಾಜು ಮೇಲೆ ಎರಡು ಇಡಿ ಸಾಲ್ಟನ್ನು ಹಾಕ್ಕೊಂಡಿದ್ದಾರೆ.
ಕ್ಲೋಸ್ ಮಾಡಬೇಕು.
ಹತ್ತು ನಿಮಿಷ ಈ ಥರ ಕ್ಲೋಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಕೊನೆ ಬಂದಮೇಲೆ ಓಪನ್ ಮಾಡಬೇಕು.
ಓಕೆ ನೋಡಿ ಫ್ರೆಂಡ್ಸ್, ಈಗ ಕುದಿ ಎಲ್ಲ ಚೆನ್ನಾಗಿ ಕುದೀತಾ ಇದೆ, ಓಪನ್ ಮಾಡ್ತಾ ಇದ್ದಾರೆ. ಹಾ ನೋಡಿ ಫ್ರೆಂಡ್ಸ್, ಎಷ್ಟು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ, ಚೆನ್ನಾಗಿ ಕುದೀತಾ ಇದೆ. ಓಪನ್ ಮಾಡಿದ್ದಾರೆ.
ಮಾಡಿ ಬಿಸಿ
ಓಕೆ ನೋಡಿ, ದಮ್ ಬಿರಿಯಾನಿಗೆ ಈ ಥರ ಇಳ್ಕೊಂಡು ನೋಡಿ, ಈ ಥರ ಕಬ್ಬಿಣದ ಪೀಸ್ನ ಒಲೆ ಮೇಲೆ ಇಟ್ಟು ಆ ನಂತರ ಮೇಲುಗಡೆಗೆ ಎತ್ತಿಡಬೇಕು, ಇಲ್ಲ ಅಂದರೆ ಕೆಳಗಡೆ ಎಲ್ಲ ಸೀದೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಈ ಥರ ಇಡ್ತಾ ಇದ್ದಾರೆ. ಹಾಂ ಬನ್ನಿ. ಸೊ ಅದೇನು ಉರಿ ಎಲ್ಲ ಹೀಟ್ ಎಲ್ಲ ಚೆನ್ನಾಗಿ ಎಲ್ಲ ಕಡೆಗೂ ಈಕ್ವಲ್ ಆಗಿ ಹೋಗ್ಲಿ ಅಂದ್ಬಿಟ್ಟು ಈ ಥರ ಮಾ ಅವರು ಮಾಡ್ತಾ ಇರುವಂಥದ್ದು. ಬೇರೆ biriyani ಮಾಡಿದ್ರೆ ನಾವು ಈ ಪ್ರೋಸೆಸ್ನ ಮಾಡಲ್ಲ. ಸೊ ಇದು Ambur dum biryani ಮಾಡ್ತಾ ಇರೋದ್ರಿಂದ ಈ ಥರ ನೀಟಾಗಿ ಇಟ್ಕೋತಾ ಇದ್ದಾರೆ. ಹಾಂ ನೋಡಿ, Chicken ಇದು ಹತ್ತು ಕೆ ಜಿ ಹತ್ತು ಕೆ ಜಿ Chicken ಹಾಕತಾ ಇರುವಂಥದ್ದು.
ಹತ್ತು ಕೆ ಜಿ
ಹಾಂ ಹಾಕಿ ಸರ್, Chicken ಹಾಕೊಂಡಿದ್ದಾರೆ. ಈಗ ನೀಟಾಗಿ ಮಿಕ್ಸ್ ಮಾಡ್ತಾರೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಾ ಇರುವಂಥದ್ದು ಇದು. ಚೆನ್ನಾಗಿ ಕುದಿಯುತ್ತಾ ಇರುವಂಥ ನೀರನ್ನ ಇದಕ್ಕೆ ಮಿಕ್ಸ್ ಮಾಡುವಂಥದ್ದು.
ಏನು ವಾಶ್ ಮಾಡಿದ್ರೆ ತ್ರೀ ಟೈಮ್
ಓಕೆ ಓಕೆ ಇದೆಲ್ಲ ರೈಸು ವಾಶ್ ಮಾಡಿ ಇಟ್ಕೊಂಡಿದ್ದಾರೆ, ಅದನ್ನು ಕ್ಲೀನಾಗಿ ಈ ಥರ ಬಸಿತಾ ಇದ್ದಾರೆ.
ವಾಶ್ ಮಾಡಿ ವಚ್ಚಿಗೆ
ರೈಸು ಕೂಡ ತುಂಬ ಚೆನ್ನಾಗಿರೋ ರೈಸ್ನ ಯೂಸ್ ಮಾಡ್ತಾ ಇದ್ದಾರೆ ಇವರು ಇರುವಂಥದ್ದು ಇದು. ನೋಡಿ, Ambur dum biryani ಕೂಡ ಈ ಥರ ಸಪ್ರೇಟಾಗಿ ರೈಸ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಸಪ್ರೇಟಾಗಿ ರೈಸ್ ಮಾಡ್ತಾ ಇರುವಂಥದ್ದು, ಮತ್ತೆ ಇಲ್ಲಿ Chicken ಫ್ರೈ ಮಾಡ್ಕೋತಾ ಇರುವಂಥದ್ದು. ಎರಡು ಆದಮೇಲೆ ಮಿಕ್ಸ್ ಮಾಡ್ತೀರಾ ಅಲ್ವಾ? ಎರಡು ಆದಮೇಲೆ ನೀಟಾಗಿ ಮಿಕ್ಸ್ ಮಾಡುವಂಥದ್ದು. ನೋಡಿ, ಇದು Ambur dum ಬಿರಿಯಾನಿಗೆ ರೈಸ್ ಮಾಡ್ತಾ ಇರುವಂಥದ್ದು. ನೋಡಿ, ಇದು ಲೆಮನ್ನು ನಾಲ್ಕನ್ನ ಹಾಕೊಂಡಿರೋದು ವೈಟ್ ರೈಸ್ಗೆ. ಆ ರೈಸು ತುಂಬ ಉದುರಾಗಿ ಬರಲಿ ಅಂದ್ಬಿಟ್ಟು ಇವರು ರೈ ನಿಂಬೆಹಣ್ಣು ಹಾಕೋತಾ ಇರುವಂಥದ್ದು. ನೋಡಿ ಫ್ರೆಂಡ್ಸ್, ಇದು ಲೆಮನ್ ನಾಲ್ಕು ಲೆಮನ್ ಹಾಕೋತಾ ಇರುವಂಥದ್ದು. ಇದು ಲೆಮನ್ ಜ್ಯೂಸು. ಸೊ ಇನ್ನೊಂದು ಸರಿ ಐತೆ ಸರ್. ಆ ರೈಸ್ ನೋಡಿ ನೀಟಾಗಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಕೆಳಗಡೆಗೆ ಬಸ್ಬಿಡ್ತೀರ,
ಹತ್ತು ನಿಮಿಷ ಆಮೇಲೆ
ಹತ್ತು ನಿಮಿಷ. ರೈಸ್ ಎಲ್ಲ ಆಗಿದೆ ನೀಟಾಗಿ, ಈಗ ಬಸಿತಾ ಇದ್ದಾರೆ ನೋಡಿ.
ಸ್ವಲ್ಪ ಅಕ್ಕಿ ಇದ್ದಾಗ್ಲೇ ರೈಸನ್ನು ನೀಟಾಗಿ ಈ ಥರ ಬಸ್ಕೋಬೇಕು. ಫ್ರೆಂಡ್ಸ್, ಇದು ಕೇಸರಿ ಅಂದ್ಬಿಟ್ಟು ಹತ್ತು ಕೆ ಜಿ ರೈಸ್ನ ಬಳಸಿರುವಂಥದ್ದು. ಇದು ಕೇಸರಿ ಕಲ್ಲಿ ಅಂದ್ಬಿಟ್ಟು ಕೇಸರಿ ಕಲ್ಲಿ ರೈಸ್ ಇದು ಹತ್ತು ಕೆ ಜಿ ಬಳಸಿರುವಂಥದ್ದು.
ಕೇಸರ್ ಕಲ್ಲಿ.
ಆ್ಯಕ್ಚುಲಿ Ambur ದಮ್ ಬಿರಿಯಾನಿಗೆ ಈ ಥರ ಅಕ್ಕಿ ಇರಬೇಕಲ್ವ ಸರ್? ಇದು
ಸಪ್ರೇಟ್ ಸಪ್ರೇಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ.
ಸಪ್ರೇಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಮಸಾಲ ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಈ ಥರ ನೀಟಾಗಿ ಕುದಿ ಬರಬೇಕು. ಈ ಮಸಾಲ ಕುದಿ ಬಂದ ತಕ್ಷಣ ಈ ಥರ ಮಿಕ್ಸ್ ಮಾಡ್ಕೋಬೇಕು ಅಲ್ವಾ ಸರ್? ಸಪ್ರೇಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ, ಅದನ್ನು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದಾರೆ ನೋಡಿ. ಒಂದೇ ಪಾತ್ರೆಯಲ್ಲಿ ಮಾಡಿದ್ರೆ ಎರಡು ಒಂದು ಸ್ವಲ್ಪ ಅಷ್ಟು ಚೆನ್ನಾಗಿ ಬರಲ್ಲ, ಮತ್ತೆಲ್ಲ ಮುದ್ದೆ ಥರ ಆಗ್ಬಿಡೋದು, ಮತ್ತು ಎಲ್ಲ ಮೆತ್ತಗಾಗ್ಬಿಡೋದು, ಆ ಥರ ಆಗುತ್ತೆ.
ಕೆಳಗಡೆ
ಸೊ ಇವರು ಸಪ್ರೇಟಾಗಿ ಈ ಥರ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋತಾರೆ. ಸೊ ಅದು ಅಂಬೂರ್ Ambur dum biryani ಸ್ಪೆಷಲ್ ಆಗಿರುತ್ತದೆ. ಸೊ ಈ ಥರ ಎಲ್ಲ ರೈಸ್ ಎಲ್ಲ ಆದಮೇಲೆ ಇವರು ಈ ಥರ ಕ್ಲೋಸ್ ಮಾಡ್ತಾ ಇರುವಂಥದ್ದು ನೋಡಿ. ಕ್ಲೋಸ್ ಮಾಡಿದ್ದಾರೆ. ಎಷ್ಟು ನಿಮಿಷ ಇರ್ಬೇಕು ಸರ್ ಈ ಥರ?
ಸರ್ ಈ ಥರ ಅವರು ಇಪ್ಪತ್ತು ನಿಮಿಷ ಲಾಕ್ಲೇ ಇರ್ಬೇಕು.
ಇಪ್ಪತ್ತು ನಿಮಿಷ ಈ ಥರ ದಮ್ ಕಟ್ಟಬೇಕು.
ಹಾಂ ಸರ್, ಅವರು ವೈಟ್.
ಹೌದು, ಇಪ್ಪತ್ತು ನಿಮಿಷ ದಮ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ಈ ಥರ ವೆಯ್ಟ್ನ ಇಡ್ತಾ ಇದ್ದಾರೆ ನೋಡಿ ಇದು. ನೋಡಿ ಫ್ರೆಂಡ್ಸ್, ಈ ಥರ ಇಟ್ಟಾದ್ಮೇಲೆ ಎರಡು ನಿಮಿಷ ಆದ ನಂತರ ಈ ಥರ ಕುದಿ ಬಂದ್ಬಿಡುತ್ತೆ. ಸೊ ಆವಾಗ ನಾವು ಏನು ಗ್ಯಾಸನ್ನು ಆಫ್ ಮಾಡಬೇಕು. ಆಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಅದೇ ದಮ್ ಕಟ್ಟಕ್ಕೆ ಬಿಡಬೇಕು. ಆಮೇಲೆ chicken dum biryani ರೆಡಿ ಆಗಿರುತ್ತೆ ಫ್ರೆಂಡ್ಸ್. ಇದು ಕೂಡ ಈಗ ಒಂದು ಹದಿನೆಂಟರಿಂದ ಹತ್ತು ಇಪ್ಪತ್ತು ನಿಮಿಷ ಟೈಮ್ ಆಗಿದೆ. ಸೊ ಈಗ ಇದು ರಿಮೂವ್ ಮಾಡ್ತಾ ಇದ್ದಾರೆ ನೋಡಿ, ಯಾವ ಥರ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಓಕೆ ನೀಟಾಗಿ ಇದು ದಮ್ ಆಗಿರುವಂಥದ್ದು ಇದು. ನೋಡಿ, ಈಗ ಅವರೇ ತೋರಿಸ್ತಾರೆ ಯಾವ ಥರ ಹೀಟಾಗಿ ದಮ್ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ ಅಂತ ನೋಡಿ. ಹಾಂ, ನೀಟಾಗಿ ಇದು ಉದುದ್ರಾಗಿ ಬಂದಿರುವಂಥದ್ದು ಇದು ನೋಡಿ. ಹಾಂ ನೋಡಿ, ಇದು Chicken ನೀಟಾಗಿ ಬೆಂದಿರುವಂಥದ್ದು.
ಹಾಂ, ಸೊ ಸೊ ಫ್ರೆಂಡ್ಸ್, ಇದು Ambur dum biryani ರೆಡಿಯಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಮಾಡೋದು ಅಂತ. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ಹೋಟೆಲ್ನಲ್ಲಿ ಇನ್ನೂ ಹಲವಾರು ರೀತಿಯ ಡಿಶಸ್ಗಳು, ಕಬಾಬು ಮತ್ತು ಹೈದರಾಬಾದ್ dum biryani ಮತ್ತು fish ಐಟಮ್ಗಳು ಕೂಡ ಸಿಗುತ್ತೆ. ಸೊ ಇವೆಲ್ಲವನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಳ್ಳುವ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೂ ನೀವೇನಾದರೂ ಕೆಂಗೇರಿ ಸುತ್ತಮುತ್ತಲೂ ಇದ್ದರೆ ನೀವು ಕೂಡ ಒಂದು ಸರಿ ಹೋಗಿ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Once again, thanks for watching.